ಚಕ್ರವರ್ತಿ ಅಣ್ಣವ್ರ ಮಾತಿರ್ಬೋದು ಅಥವಾ ಈ ದಿಗ್ಗಜರುಗಳ ಮಾತನ್ನ ಕೇಳ್ತಾ ಇದ್ರೆ ನಮ್ಗೊಂದು ಜ್ಞಾಪಕ ಬರುತ್ತೆ. ನಾವು ಯಾರ ಜೊತೆ ಮಿಂದಿರ್ತೀವೋ, ಯಾರ ಜೊತೆ ನಾವು ಜಾಸ್ತಿ ಸಮಯವನ್ನ ಕಳಿತೀವೋ ನಾವು ಅವ್ರ ತರ ಆಗ್ಬಿಡ್ತೀವಂತೆ. ಶಿಕ್ಷಕರ ಜೊತೆ ನಾವು ಜಾಸ್ತಿ ಸಂವಾದ ಇಟ್ಕೊಂಡ್ರೆ ನಮ್ಗೆ ವಿದ್ಯಾರ್ಥಿ ಆಗ್ಬೇಕು ಅಂತ ಅನ್ಸತ್ತಂತೆ. ವಿಜ್ಞಾನಿಗಳ ಜೊತೆ ಜಾಸ್ತಿ ಹೊತ್ತು ಮಾತಾಡ್ತಾ ಇದ್ರೆ ನಮ್ಗೆ ಸಂಶೋಧಕರಾಗ್ಬೇಕು ಅಂತ ಅನ್ಸತ್ತಂತೆ. ಹಾಗೇನೆ ಕುಡುಕರ ಜೊತೆ ಜಾಸ್ತಿ ಹೊತ್ತು ಮಾತಾಡ್ತಿದ್ರೆ ಪ್ರಪಂಚ ಬಹಳ ಸುಲಭ, ಪ್ರಪಂಚದಲ್ಲಿ ಏನೂ ಇಲ್ಲ ಅಂತ ಅನ್ಸುತ್ತಂತೆ. ಯಾರು ದಯವಿಟ್ಟು ತಪ್ಪು ತಿಳಿಬಾರ್ದು, ರಾಜಕಾರಣಿಗಳ ಜೊತೆ ಜಾಸ್ತಿ ಹೊತ್ತು ಸಂವಾದ ಮಾಡ್ತಿದ್ರೆ ನಾವು ಓದಿದ್ದೆಲ್ಲ ವ್ಯರ್ಥ ಆಯ್ತು ಅಂತ ಅನಿಸ್ಬಿಡುತ್ತಂತೆ. ಅಧಿಕಾರಿಗಳ ಜೊತೆ ಜಾಸ್ತಿ ಹೊತ್ತು ಸಂವಾದ ಮಾಡಿದ್ರೆ ಎಲ್ಲ ಯಾಕೋ ಬಹಳ ನಿಧಾನವಾಗಿ ಸಾಗ್ತಾ ಇದೆಯಲ್ಲ ಅಂತ ಅನ್ಸುತ್ತಂತೆ. ಇನ್ನು LIC ಏಜೆಂಟ್ಗಳ ಜೊತೆ ಸಂವಾದ ಮಾಡಿದ್ರೆ ಏನ್ ಅನ್ನಿಸ್ಬೋದು, ನಾವು ಬದುಕಿರೋದೇ ವ್ಯರ್ಥ, ಬೇಗ ಹೋಗ್ಬಿಡ್ಬೇಕು ಅನ್ಸುತ್ತಂತೆ. ಇನ್ನು ಯೋಧರ ಜೊತೆ ಸಂವಾದ ಇಟ್ಕೊಂಡ್ರೆ ನಾವು ಮಾಡಿರುವಂತಹ ತ್ಯಾಗ ಬಲಿದಾನ ಎಲ್ಲ ಪೂರ್ತಿ ಏನೂ ಇಲ್ಲ, ಲೆಕ್ಕಕ್ಕೆ ಇಲ್ಲ ಅಂತ ಅನ್ಸುತ್ತಂತೆ. ಇಂತಹ ಮಹಾನ್ ದಿಗ್ಗಜರುಗಳ ಕುತ್ಕೊಂಡು ಸಂವಾದ ಮಾಡಿದ್ರೆ ನಮ್ಮ ಸ್ವಂತಿಕೆಯನ್ನ ನಾವು ಉಳಿಸ್ಕೋಬೇಕು ಅಂತ ನನಗೆ ಖಂಡಿತವಾಗ್ಲೂ ಅನಿಸ್ತಾ ಇದೆ. ಭಗವದ್ಗೀತೆನಲ್ಲಿ ಒಂದು ಶ್ಲೋಕ ಬರುತ್ತೆ, ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನೆ ಅಂತ. ಅಂದ್ರೆ ಶ್ರೀಕೃಷ್ಣ ಅರ್ಜುನನಿಗೆ ಹೇಳೋದೇನು ಅಂತಂದ್ರೆ, ಆತ್ಮವಿಶ್ವಾಸವನ್ನ ಕಳ್ಕೋಬೇಡ. ಎಂಥ ಸಮಯ ಬಂದ್ರೂ ಕೂಡ ನಾವು ಅಷ್ಟೇ ಜೀವನದಲ್ಲಿ ಆತ್ಮವಿಶ್ವಾಸವನ್ನ ಕಳ್ಕೋಬಾರ್ದು. ನಮಗೆ ನಾವೇ ಮಿತ್ರರು, ನಮಗೆ ನಾವೇ ಶತ್ರುಗಳು. ನಮ್ಮ ಸ್ವಂತಿಕೆಯನ್ನ ಬಿಡದೆ ನಾವು ಮುನ್ನುಗ್ಗಿದ್ರೆ ನಮಗೆ ಖಂಡಿತವಾಗ್ಲೂ ಯಶಸ್ಸು ಸಿಗತ್ತೆ. ಅದಕ್ಕೆ ನಮ್ಮಲ್ಲಿ ನಡೆದಿರುವಂತಹ ಮಹಾಭಾರತ ಮತ್ತು ರಾಮಾಯಣವೇ ಸಾಕ್ಷಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಚಿಕ್ಕ ಘಟನೆ ಹೇಳ್ತೀನಿ. ಒಂದು ಕಾಲೇಜಿನಲ್ಲಿ ಒಂದು ಆನ್ಯುವಲ್ ಡೇಗೆ ಕಿಶೋರ್ ಕುಮಾರ್ನ ಕರೆಸ್ತಾರಂತೆ. ಒಂದ್ಸಲ ಮುಖ್ಯ ಅತಿಥಿಗಳನ್ನಾಗಿ ಕಿಶೋರ್ ಕುಮಾರ್ನ ಕರೆಸ್ತಾರಂತೆ. ಅದೇ ಕಾಲೇಜಿನಲ್ಲಿ ಥೇಟ್ ಕಿಶೋರ್ ಕುಮಾರ್ ತರ ಹಾಡುವಂತ ಒಬ್ಬ ವಿದ್ಯಾರ್ಥಿ, ಪ್ರತಿಭಾವಂತ ವಿದ್ಯಾರ್ಥಿ, ಅವನ ಹೆಸರು ಸುರೇಶ್ ಕಾಯಿಕಂಡಂತ ಅವನಿರ್ತಾನಂತೆ. ಅವನಿಗೆ ಎಷ್ಟು ಸಂತೋಷ ಅಂದ್ರೆ ದೇವರೇ ಬರ್ತಾ ಇದ್ದಾರೆ ನಮ್ಮ ಕಾಲೇಜಿಗೆ ಅನ್ನುವಷ್ಟು ಸಂತೋಷ. ಆ ದಿನ ಬಂದೇ ಬಿಡ್ತು. ಅವನೇನ್ ಮಾಡ್ದ ಅಂತಂದ್ರೆ, ಮುಂಚೆ ಪ್ರಿನ್ಸಿಪಾಲ್ ಹತ್ರ ಹೋಗ್ಬಿಟ್ಟು ಒಂದ್ಸಲ ರಿಕ್ವೆಸ್ಟ್ ಮಾಡ್ಕೋತಾನಂತೆ, ದಯವಿಟ್ಟು ಕಿಶೋರ್ ಕುಮಾರ್ ಅವರ ಎದುರುಗಡೆ ನನಗೆ ಎರಡೇ ಎರಡು ಹಾಡು ಹಾಡೋದಕ್ಕೆ ನನಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ. ಅವರು ಹ್ಞೂ ಅಂತ ಒಪ್ಪಿಗೆ ಕೊಟ್ರಂತೆ. ಇವನಿಗೆ ಏನು ಆನಂದ ಅಂದ್ರೆ 15 ದಿನ ಅವನು ಕಾಲೇಜಿಗೆ ಬರ್ಲಿಲ್ಲ. 15 ದಿನ ತಪಸ್ಸು ಮಾಡ್ದ, ಅಷ್ಟು ಪ್ರಾಕ್ಟೀಸ್ ಮಾಡ್ದ, ಅಭ್ಯಾಸ ಮಾಡ್ದ. ಆ ದಿನ ಕೊನೆಗೂ ಬಂತು. ಕಿಶೋರ್ ಕುಮಾರ್ ಸರ್ ಅವರ ಎದುರುಗಡೆ ನಿಂತ್ಕೊಂಡು ವೇದಿಕೆಯಲ್ಲಿ ಎರಡು ಅವರ ಹಾಡುಗಳನ್ನ ಹಾಡ್ತಾನಂತೆ. ಕೇಳಿಸ್ಕೊಂಡವ್ರಿಗೆ ಕಿಶೋರ್ ಕುಮಾರ್ ಅವರೇ ಹಾಡ್ತಾ ಇದ್ದಾನೆ ಅನ್ನೋಷ್ಟು ಚಂದವಾಗಿ ಹಾಡ್ತಾನಂತೆ. ಕೊನೆಗೆ ಅವನಿಗೆ ಕಿಶೋರ್ ಕುಮಾರ್ ಏನ್ ಹೇಳ್ತಾರೆ ಅನ್ನುವಂತ ಒಂದು ಕುತೂಹಲ ಬಂದು ಕೂತ್ಕೋತಾನಂತೆ. ಕಿಶೋರ್ ಕುಮಾರ್ ಬರ್ತಾರೆ ವೇದಿಕೆಗೆ, ಹೇಳ್ತಾರಂತೆ, ಗಲಾ ಅಚ್ಚಾ ಹೈ, ಬಹಳ ಚೆನ್ನಾಗಿದೆ ನಿನ್ ಕಂಠ, but you have wasted all your life ಅಂತ ಹೇಳ್ತಾನಂತೆ. ಯಾಕೆ ಅಂದ್ರೆ ನೀನಿನ್ನು 20 ವರ್ಷ, 30 ವರ್ಷ, 50 ವರ್ಷ ಹಾಡಿದ್ರು ಜನ ನಿನ್ನನ್ನು ಗುರುತಿಸೋದು ಕಿಶೋರ್ ಕುಮಾರ್ ಥರ ಹಾಡ್ತಾನೆ ಅಂತ. You will not become Kishore Kumar because I am there. ಅವನು ಒರಿಜಿನಲ್ಲು, ನೀನು ಯಾವತ್ತಿದ್ರೂ ಡೂಪ್ಲಿಕೇಟೆ. ಹಾಗಾಗಿ ನೀನು ನಿನ್ನ ಧ್ವನಿಯಲ್ಲಿ ಹಾಡು, ನನ್ನನ್ನು ಅನುಕರಣೆ ಮಾಡಬೇಡ, ಯಾರನ್ನೂ ಅನುಕರಣೆ ಮಾಡಬೇಡ ಅನ್ನುವಂಥ ಒಂದು ಅದ್ಭುತವಾದಂಥ ಸಂದೇಶವನ್ನು ಕೊಡ್ತಾರೆ. ಇದರಿಂದ ನಮ್ಗೆ ಏನು ತಿಳಿಯತ್ತೆ ಅಂತಂದರೆ, ಜೀವನದಲ್ಲಿ ಕಾಪಿ ಮಾಡೋದನ್ನು ಬಿಡಬೇಕು. ಗೌರ್ಮೆಂಟ್ ಆಫೀಸ್ಗಳಲ್ಲಿ ನಾವು ಯಾವುದೇ ರೀತಿ ಸಿಗ್ನೇಚರ್ ಮಾಡೋದು ತಗೊಳ್ಳೋದು, ನಮ್ಮ ತಮ್ಮ ಇಂಪ್ರೆಷನ್ ತಗೊಂಡೇ ತಗೋತಾರೆ. ಯಾಕೆ ಅಂದರೆ 800 ಕೋಟಿ ಜನಕ್ಕೂ ಕೂಡ ಬೇರೆ ಬೇರೆ ಗೆರೆಗಳನ್ನು ಭಗವಂತ ಸೃಷ್ಟಿ ಮಾಡಿ ಕೊಟ್ಟಿದ್ದಾನೆ. ಇಂಥ ಗೌರ್ಮೆಂಟ್ ಆಫೀಸ್ಗಳಲ್ಲೇ ನಾವು ಹೋಗಿ ಏನಾದರೂ ಅಪ್ಲಿಕೇಶನ್ ಕೊಟ್ಟರೆ ಒರಿಜಿನಲ್ಸ್ ಕೊಡಿ, ಕಾಪೀಸ್ ನೀವು ಇಟ್ಕೊಳ್ಳಿ ಅಂತಾರೆ. ಅಂದರೆ ಒರಿಜಿನಲ್ಸನ್ನು ಗೌರ್ಮೆಂಟ್ ಆಫೀಸೇ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, how can our life accept duplicate documents ಅಲ್ವಾ? ಆದ್ರಿಂದ ಡೂಪ್ಲಿಕೇಟ್ ಮಾಡೋದನ್ನು ಬಿಡಿ. ಇನ್ನು ನಮ್ಮ ಪಕ್ಕದ ಮನೆಯವರು ಕಾರ್ ತಗೊಳ್ಳೋವರೆಗೂ ನಾನು ಚೆನ್ನಾಗಿದ್ದೆ, ಅವ್ರು ಕಾರ್ ತಗೊಂಡ್ಮೇಲೆ ನನ್ನ ನೆಮ್ಮದಿ ಪೂರ್ತಿ ಹಾಳಾಯಿತು ಅನ್ನೋ ಅಂಥ ಮಾತುಗಳು, ಈ ಥರದ ಮಾತುಗಳು ನಮ್ಮ ಸಮಾಜದಲ್ಲಿ, ನಮ್ಮ ಕುಟುಂಬದಲ್ಲಿ ಬರ್ತಾ ಇರುತ್ತೆ. ಇದನ್ನೆಲ್ಲ ಬಿಟ್ಟಾಗ, ನಮ್ಮ ಸ್ವಂತಿಕೆಯನ್ನು ಉಳಿಸ್ಕೊಂಡಾಗ ಮಾತ್ರ ನಮ್ಮಲ್ಲಿ ಸ್ವಂತಿಕೆ, ಸ್ವತ್ವ ಅನ್ನೋದು ಉಳಿಯುತ್ತೆ. ಕೊನೆಯದಾಗಿ ಒಂದು ಮಾತು ಹೇಳ್ಬಿಡ್ತೀನಿ. ನೀನು ನಾನಾಗಲು ಸಾಧ್ಯವಿಲ್ಲ, ನಾನು ನೀನಾಗಲು ಸಾಧ್ಯವಿಲ್ಲ. ನೀನು ನಾನಾಗಿ ನಾನು ನೀನಾದರೂ ನಿನ್ನಲ್ಲಿರುವ ನೀನು ನನ್ನಲ್ಲಿರುವ ನಾನು ಬೇರೆ ಬೇರೆಯೇ. ನೀನು ನಿನಗಾಗಿ ನಾನಾಗುವುದು, ನಾನು ನನಗಾಗಿ ನೀನಾಗುವುದು. ನೀನು ನಿನ್ನಲ್ಲಿರುವ ನನ್ನನ್ನು, ನಾನು ನನ್ನಲ್ಲಿರುವ ನಿನ್ನನ್ನು ನೋಡಿಕೊಳ್ಳುವ ಆಸೆಯಿಂದ ಮಾತ್ರ. ಆದ್ದರಿಂದ ನೀನು ನೀನಾಗಿಯೇ ಇದ್ದು, ನಾನು ನಾನಾಗಿಯೇ ಇದ್ದು, ನಿನ್ನಲ್ಲಿರುವ ನನ್ನನ್ನು ನಿನ್ನಲ್ಲಿಯೇ ಕಂಡು, ನನ್ನಲ್ಲಿರುವ ನಿನ್ನನ್ನು ನನ್ನಲ್ಲಿಯೇ ಕಂಡುಕೊಳ್ಳುವುದೇ ಬದುಕು, ಅದೇ ಜೀವನ, ಅದೇ ಸ್ವತ್ವ, ಅದೇ ಸ್ವಂತಿಕೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.